ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ನೋಡ್ರಿ ಮಧ್ಯಾಹ್ನ ಮ್ಯಾಗ ಸ್ಟಾರ್ಟ್ ಮಾಡಕ್ಕಂತೀನಿ. ವಾಷಿಂಗ್ ಮಿಷಿನ್ ಡೆಲಿವರಿಗೆ ಬಂದೈತಿ. ಸೊ ನಾವು ಹೋದಾಗ ಅಲ್ಲಿ nine K G washing machine ಇರಲಿಲ್ಲ. ಸೊ ಹುಬ್ಬಳ್ಳಿಯಿಂದ ನಮಗೀಗ ಡೆಲಿವರಿ ತೊಗೊಂಬಂದಾರ ನೋಡ್ರಿ.
ಬಂತಮ್ಮ ವಾಷಿಂಗ್ ಮಿಷಿನ್. ಇಲ್ಲೇ ಬಂದೈತಿ, ಗಾಡಿ ಬಂದೈತಿ ಆಗ್ಲೇ. ಎಸ್ ನೋಡ್ರಿ ಫ್ರೆಂಡ್ಸ್, ಫೈನಲಿ ಬಂತು ವಾಷಿಂಗ್ ಮಿಷಿನ್ ಮನೆಗೆ. ಬಂತಮ್ಮ ವಾಷಿಂಗ್ ಮಿಷಿನ್. ಇಲ್ಲೇ ಬಂದೈತಿ, ಗಾಡಿ ಬಂದೈತಿ ಆಗ್ಲೇ. ಎಸ್ ನೋಡ್ರಿ ಫ್ರೆಂಡ್ಸ್, ಫೈನಲಿ ಬಂತು ವಾಷಿಂಗ್ ಮಿಷಿನ್ ಮನೆಗೆ. ಏನಮ್ಮ? ಹ್ಞೂ. ಹೋ. ಹ್ಞೂ. ಅರವಿಂದ್ ನೋಡ್ರಿ ಎಷ್ಟು ಖುಷಿ.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಫೈನಲಿ ವಾಷಿಂಗ್ ಮಿಷಿನ್ ಮನೆ ಒಳಗೆ ಬಂದಾಯಿತು. ಈಗ ನೋಡ್ತಾ ಇರ್ಬೋದು, ಏನೋ ರೀತಿ ಖುಷಿ. ಅರವಿಂದ್ ಅಂತೂ ಯಾವಾಗ ಬರ್ತಾ ವಾಷಿಂಗ್ ಮಿಷಿನ್ ಅಂತಂದು ಎಷ್ಟು ವೇಟ್ ಮಾಡಕತ್ತಿದ್ದ ಅಂತಂದ್ರೆ ಅದ್ರ ದಾರಿನ ಕಾಯಕತ್ತಿದ್ದ ನೋಡ್ರಿ. ಅನ್ವಿ ತರಬೇಕಾಗಿತ್ತು. ಸೊ ಆಕೆ ಇನ್ನೂ ಖುಷಿ ಪಡ್ತಾ ಇದ್ಲು. ಹೇಳ್ಬೇಕು ಅಂತಂದ್ರೆ ಎಷ್ಟೋ ವರ್ಷದ ಆಸೆ ಫೈನಲಿ ಇವತ್ತು ಈಡೇರ್ತು ನೋಡ್ರಿ ಫ್ರೆಂಡ್ಸ್. ವಾಷಿಂಗ್ ಮಿಷಿನ್ನು ಏನು ಆಲ್ಮೋಸ್ಟ್ ಇವಾಗ ಎಲ್ಲರೂ ಎಲ್ಲರ ಮನೆಗಳಲ್ಲೂ ಇರ್ತೈತಿ ಕಾಮನ್ನು. ಕೆಲವರು ನೋಡೋದು ನೋಡ್ತಿರೋರು ಅನ್ಕೊಂತಿರ್ಬೋದು, ಎಷ್ಟೋ ವರ್ಷಗಳಿಂದ ವಾಷಿಂಗ್ ಮಿಷಿನ್ ಯೂಸ್ ಮಾಡ್ತಿರ್ತಾರಲ್ಲ, ಸೊ ಅವರಿಗೆ ವಾಷಿಂಗ್ ಮಿಷಿನ್ ತೊಗೊಂಬಂದಿರೋದಕ್ಕೆ ಇಷ್ಟು ಖುಷಿ ಪಡ್ಬೇಕಾ ಅಂತೇಳಿ. ಸೊ ಮಿಡಲ್ ಕ್ಲಾಸ್ ಅವ್ರು ಹೆಂಗೆ ಅಂತ ಅಂದ್ರೆ ಇದ ಐಟಮ್ ಅಂತನಲ್ಲ, ಒಂದು ಚಿಕ್ಕ ಪುಟ್ಟ ಐಟಮ್ ತೊಗೊಂಬಂದಾಗೂ ಅದೇನು ಆಸೆ ಕನಸು ಏನಿರುತ್ತಲ್ಲ, ಸೊ ಅದು ಈಡೇರಿದಾಗ ಸೊ ಇಷ್ಟ ಖುಷಿ ಪಡ್ತಾರೆ ನೋಡ್ರಿ ಫ್ರೆಂಡ್ಸ್. ಇದು ಅದು ದೊಡ್ಡ ಐಟಮ್ ಅಂತನ ಆಗ್ಬೇಕಂತೇನಿಲ್ಲ, ಚಿಕ್ಕ ಚಿಕ್ಕ ಐಟಮ್ದಾಗೂ ದೊಡ್ಡ ದೊಡ್ಡ ಖುಷಿ ಪಡ್ತಾರೆ.
ಕಿತಾಪತಿ ಮಾಡ್ತಾನೆ.
ಯಾಕಂದ್ರೆ ವ್ಯಾರಂಟಿ ಇರ್ತೈತೆ ಅದಕ್ಕೆ. ಒಳಗೆ ಏನ್ರ ಆಗಿತ್ತಂದ್ರ ವಾಪಸ್ ವಾಪಸ್ ತೊಗೊಂಡ್ ಹೋಗ್ತಾರ ಅವ್ರು.
ಹ್ಮ್.
ಏನೋ ಆಗಿರ್ಕಂದ್ರ ಅದ್ ಸರಿ ಮಾಡಿ ಕೊಟ್ಟು ಹೋಕಾರ. ನೀ ಅದನ್ನ ಏನ್ರ ಹರಿದೆ ಅಂದ್ರ ಆ ನಿಮ್ ಹುಡುಗಿ ಏನ ಮಾಡ್ಯಾರ ಅಂತಾರ ಅವ್ರು.
ಏನು ಮಾಡಲಿ ಏನು ಬಿಡಲಿ ಅಂತಂದು ಕಿತಾಪತಿ ಭಾಳವ.
ರಟ್ಟಿನ ಬಾಕ್ಸ್ ಅವನ್ನ ಅದು ನೀಟಾಗಿ ತೆಗಿಸಿ.
ಹ್ಞೂ ಹ್ಞೂ ಎಲ್ಲ ವಿಡಿಯೋ ಮಾಡ್ತೀನಿ ನಾನು.
ಅಲ್ಲಿ ತೆಗ್- ಅಲ್ಲ, ನೀಟಾಗಿ ತೆಗಿಸ್ಬೇಕು.
ಹಾಂ ಹಾಂ
ಹಳೆ ನಾವು ಮಣಿ
ಏನು ಹಿಡಿಬ್ಯಾಡ್ರಿ.
ಹಾಂ ಹಾಂ ಅವ ಹ್ಞೂ ಅವಾಗ ಬೇಕಾಗುತ್ತ.
ಚೇಂಜ್ ಅದ್ರಾಗ ಇದು ಇದು ಇಟ್ಕೊಂಡು ಹೋಗ್ಬೇಕು, ಶೇಪ್ ಇರ್ತದ.
ಹಾಂ ಹೌದು.
ಹುಡುಕ ಖಾಲಿ ಅದಾವ.
ಅವ ಇಷ್ಟು ದೊಡ್ಡ ರಟ್ಟಿನ ಬಾಕ್ಸ್ ಎಲ್ಲಿ ಇಡೋದು? ಇದ ಜಾಗ ಹಿಡಿತೈತಿ.
ಅಲ್ಲಿ ಮೇಲೆ ಐತಲ್ಲ ಜಾಗ ಅಲ್ಲಿ ಮೇಲೆ.
ಎಲ್ಲಿ
ಈಗ ಇಲ್ಲಿ ಎರ್ಬಿ ಮಳೆಗಾಲದಾಗ ಸ್ಮೆಲ್ ಬರ್ತಾವ, ಅದಕ್ಕೆ ಹಿಂಗೆ ಅಲ್ಲೇ ಒಳಗೆ ಡ್ರೈ ಮಾಡಿಬಿಡ್ತದ, ಒಣಗಿಸ್ತ.
ಡ್ರೈ ಮಾಡಿ ಕೊಡ್ತೈತಿ.
ಹಿಂಡಿ ಗರ್ಮಿ ಏಟ್ ಒಣಗುತ್ತಾವಂದ್ರ
ಒಣಗಿಸಿ ಒಣಗಿಸಿ ಕೊಡ್ತೈತೆ.
ಫುಲ್ ಅಲ್ಲ, ಮತ್ತು ಡೈರೆಕ್ಟ್ ಹಾಕ್ಕೋನಷ್ಟು ಒಣಗಿಸ್ಕೊಡೋದಲ್ಲ.
ಅಲ್ಲ, ಸ್ವಲ್ಪ.
ಎಷ್ಟ ಪರ್ಸೆಂಟ್ ಅಂದ್ರಲ್ಲ ಅವ್ರು?
ಏಯ್ಟಿ ಪರ್ಸೆಂಟ್ ಇದೆ.
ಹಾಂ, ಏಯ್ಟಿ ಪರ್ಸೆಂಟ್ ಅಂದ್ರೆ
ಏನು ಹಿಡಿಬೇಡ ನೋಡಪ್ಪ.
ಸಿಕ್ಸ್ಟಿ ಪರ್ಸೆಂಟ್ ಇದ್ರೆ ಒಣಗಿ ಡ್ರೈ ಮಾಡ್ಕೊಡತ್ತದ.
ಮತ್ತು ಏಯ್ಟೀನ್ ಮತ್ತು ಸಿಕ್ಸ್ಟೀನ್ ನಂಗೆ ನೆನಪ ಬರೋಲ್ದು.
ಪಾರ್ವತಿ, ಇಂಟು ಮಾರ್ಕ್ ಏನ್ ಕೊಟ್ಟಿರ್ತಾರಲ್ಲ, ಅದನ್ನೆಲ್ಲ ಮಾಹಿತಿ ತಿಳ್ಕೊ.
ಹಾಂ ಹೌದು.
ನೀರು ಸಿಡಿಬಾರ್ದಂತ ಅದಕ್ಕ, ಮಳಿ ಹನಿ ಬೀಳ್ಬಾರ್ದಂತ.
ಎದಕ್ಕೆ
ಹಾ, ನೀಟ ಅಲ್ಲಿ ಇಂಟು ಮಾರ್ಕ್ ಇದೆ.
ವಾಷಿಂಗ್ ಮಿಷಿನಿಗೆ ಮತ್ತು ನೀರು ಬೀಳ್ಬಾರ್ದ, ಮತ್ತು ಬಚ್ಚಲ್ದಾಗ ಇಡ್ತೀವಲ್ಲ.
ಹ್ಮ್ ಮಳಿಗೆ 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 ಇಡಬಾರ್ದು ಅದನ್ನ.
ಹಾಂ ಹಾಂ ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಯಾವ ವಾಷಿಂಗ್ ಮಿಷಿನ್ ತೊಗೊಂಬಂದೀವಿ ಅಂತಂದ್ರೆ ಹೈಯರ್ ವಾಷಿಂಗ್ ಮಿಷಿನ್ ತೊಗೊಂಬಂದೀವಿ.
ಏ ಗುಳಪ್ಪ,
ಸೊ ನೋಡ್ತಾ ಇರ್ಬೋದು,
ಅದನ್ನ ಫೋಟೋ ತೆಗಿ ಗುಳಪ್ಪ.
ಇದು ಚೆನ್ನಾಗೈತಿ ಇದು ಬ್ರ್ಯಾಂಡ್ ಅಂತಂದು ಹೇಳಿದ್ರು.
ಊಟ ತೆಗೀದು.
ಸೊ ಹಾಗಾಗಿ ತೊಗೊಂಡೇವಿ.
ಅದಕ್ಕೆ ಏನೇನು ಫೆಸಿಲಿಟಿ ಐತೆ ನೋಡು, ಅದ್ರ ಕೊಟ್ಟಿರ್ತಾರ.
ಆ್ಯಕ್ಚುಲಿ ನಾನು ಎಲ್ ಜಿ ತೊಗೋಬೇಕು ಅಂತಂದು ನನ್ನ ಮೈಂಡ್ ಸೆಟ್ ಒಳಗಿತ್ತು.
ಈಗ ತಕೊಂಬರು, ಈಗ
ಅದಕ್ಕಿಂತ ಚಲೋ ಐತಂತಿಲ್ಲ.
ಅದಕ್ಕಿಂತ ಇದು
ತಕೊಂಬರು.
ಸ್ಕ್ಯಾನ್ ಮಾಡಿ ನೋಡು, ಸ್ಕ್ಯಾನಿಂಗ್ ಬಂದ್ ಬರ್ತದ, ಏನೇನೈತೆ ಬೆನಿಫಿಟ್ ಅನ್ನೋದು.
ಚೆನ್ನಾಗೈತಿ ಅಂತೇಳಿ ಸಜೆಸ್ಟ್ ಮಾಡಿದರು. ಸೊ ಹಂಗಾಗಿ ಇದನ್ನು ತೊಗೊಂಡೀವಿ. ಏನು ಬೆಸ್ಟ್ ಐತೋ ಏನೋ ಯೂಸ್ ಮಾಡಿ ನನಗೆ ಗೊತ್ತು. ಸೊ ನೀವು ನೋಡ್ತಿರೋರು ಇದು ಹೈಯರ್ ವಾಷಿಂಗ್ ಮಿಷಿನ್ ಹೆಂಗೈತಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಕತ್ಲು ಬೆಳಕು ಕತ್ಲು ಬೆಳಕು ಬರೋದು ಬರಾಕತ್ತೈತವ ಇದು ಹಿಂಗ್ಯಾಕೆ ಆಗತೈತಿ. ಹ್ಞೂ ಸೊ ನಾವು ಅಂಕರ್ ಇದು ಫಸ್ಟ್ ಟೈಮ್ ತೊಗೊಂಡಿರೋದು. ಸೊ ನೀವು ಆಲ್ರೆಡಿ ನೋಡ್ತಿರೋ ವ್ಯೂವರ್ಸ್ ಯೂಸರ್ಸ್ ಯಾರಾದರೂ ಇದ್ರಿ ಅಂತ ಅಂದ್ರೆ ಎಲ್ ಜಿ ಮತ್ತು ಸ್ಯಾಮ್ಸಂಗ್
ಮತ್ತೆ ಹತ್ರ ಮತ್ತೊಬ್ರು ತಂದಾರ.
ಹಾ, ಮಂದಿಗೆ ತಂದಿರ್ತಾರ.
ಇವೆಲ್ಲ ಚಲೋ ಬರ್ತಾವ ಅಂತಂದು ಹೇಳಿದ್ರು. ಬಟ್ ಇದನ್ನ ತೊಗೊಂಡೀವಿ ನಾವು, ನೋಡೋಣ. ಸೊ ನಾನು ಈ ಹೆಸರು ಆ್ಯಕ್ಚುಲಿ ಕೇಳಿರಲಿಲ್ಲ, ಹೈಯರ್ ಬ್ರ್ಯಾಂಡ್ ನೇಮು. ಹಸ್ಬೆಂಡಿಗೆ ಯಾರೋ ಸಜೆಸ್ಟ್ ಮಾಡ್ಯಾರ, ನಾಳೆಗೆ ಬಂದು ಡೆಮೋ ಕೊಡ್ತಾರೆ. ಸೊ ನಿಮಗೂ ಶೇರ್ ಮಾಡ್ಕೊತೀನಿ demo.
So yes friends, washing machine receive ಮಾಡಿಕೊಂಡು ನೆಕ್ಸ್ಟ್ ಈಗ ನೋಡ್ರಿ, ನಾನು ಹಸ್ಬೆಂಡ್ ಮಾರ್ಕೆಟ್ನಾಗ ಕೆಲಸ ಐತಿ, ಸೊ ಹೊರಟ್ವಿ. ಮಳೆ ಬರಾಕಂತಿತ್ತು ಆ್ಯಕ್ಚುಲಿ. ಸೊ ನಮ್ಮಮ್ಮ ಮಳೆ ನಿಂತಿಂದ ಹೋಗ್ರಿ ಅಂತಂದು ಹೇಳಿದ್ಲು. ಈ ಬೆಳಗಾವಿ ಮಳಿನ ಯಾವಾಗ ಬರ್ತೈತಿ ಯಾವಾಗ ಹೊಕ್ಕೈತಿ ಹೇಳಾಕನ ಬರಂಗಿಲ್ಲ. ಸೊ ಬಂದ್ರೆ ಬಂದ ಬಿಡ್ತೈತಿ, ನಿಂತ್ರೆ ನಿಂತ ಬಿಡತೈತಿ. ಸೊ ಅಂಥ ಮಳೆ ಇದು. ಈ ವರ್ಷ ಅಂಕರ್ ಒಟ್ಟ ಮಳಿನ ಬಿಡವಲ್ದು ನೋಡ್ರಿ. ಮಿನಿಮಮ್ ಹೆಚ್ಚು ಕಮ್ಮಿ ಆರು ತಿಂಗಳನ ಆಗಕ್ಕೆ ಬಂತು ಮಳೆ, ಒಟ್ಟ ಮಳೆ ಬಿಡವಲ್ದು. ನಿಮ್ಮ ಕಡೆ ಎಲ್ಲ ಹೆಂಗೆ ಐತಿ ಮಳೆ ಅನ್ನೋದನ್ನು <laughs> ಕಮೆಂಟ್ ಮಾಡಿ ಹೇಳ್ರಿ. ಸೊ ನಾನೀಗ ಡೈರೆಕ್ಟಾಗಿ ಫಸ್ಟ್ ಬಂದಿದ್ದು ಅಂತಂದ್ರೆ ಟೈಲರ್ ಶಾಪಿಗೆ ಬಂದು ನೋಡ್ರಿ. ಇಲ್ಲೇ ಇನ್ನೊಂದು ಬ್ಲೌಸ್ ಸ್ಟಿಚ್ಗೆ ಕೊಡೋದಿತ್ತು. ಸೊ ಎಂಬ್ರಾಯ್ಡರಿ ಡಿಸೈನ್ ಮಾಡಿಸಿ ಸ್ಟಿಚ್ ಮಾಡ್ಸಕ್ಕೆ. ಸೊ ನಿನ್ನೆ ಒಂದು ಬಂದು ಕೊಟ್ಟೋಗಿನಿ. ಸೊ ಇವತ್ತೊಂದು ಕೊಡಕ್ಕೆ ಬಂದೆ ನೋಡ್ರಿ. ಅಂದ್ರೆ ಭಾಳ ದಿನ, ಇಪ್ಪತ್ತು ದಿನ ಹದಿನೈದು ದಿನ ತೊಗೊಳಕತ್ತಾರ. ಸೊ ಹಂಗಾಗಿ ಸುಮ್ಮನೆ ಮತ್ತೆ ಅದನ್ನು ಸ್ಯಾಂಪಲ್ ನೋಡಿ ಮತ್ತು ಇದನ್ನು ಹೊಳ್ಳಕಕ್ಕೆ ಒಂದು ತಿಂಗಳು ಮ್ಯಾಲನ ಟೈಮ್ ಹಿಡಿತೈತಿ ಅಂತೇಳಿ, ಸೊ ಬೇಡ ಬೇಡ ಅಂತ ಎರಡು ಒಂದೇ ಟೈಮಿಗೆ ಹಾಕಿಬಿಡೋಣ. ಏನಾದರೂ ಸ್ಟಿಚಿಂಗ್ ಕರೆಕ್ಟಾಗಿ ಏನು ಮಾಡಿಲ್ಲ ಅಂದ್ರೆ ನಾನು ಹೆಂಗಿದ್ರು ಟೈಲರ್ದಲ್ಲ, ಸೊ ನಾನು ಆಲ್ಟ್ರೇಷನ್ ಮಾಡ್ಕೊಂಡ್ರಾಯ್ತು ಅಂತೇಳಿ. ಸೊ ಒಂದು ಬ್ಲೌಸ್ ಒಬ್ರ ಕಡೆ ಹಾಕೀನಿ, ಇನ್ನೊಂದು ಬ್ಲೌಸ್ ಒಬ್ರ ಕಡೆ ಹಾಕೀನಿ. ಸೊ ಎರಡು ಬ್ಲೌಸು ಒಬ್ರ ಕಡೆನ ಹಾಕೋದು ಬೇಡ, ಬೇರೆ ಬೇರೆದ್ರ ಕಡೆ ಹಾಕಿದ್ರೆ ಸೊ ಯಾರು ಕ ಯಾರು ಚಲೋ ಹೊಲಿತಾರಲ್ಲ, ಸೊ ನೆಕ್ಸ್ಟ್ ಟೈಮು ಅಲ್ಲಿ ಸ್ಟಿಚ್ ಹಾಕಕ್ಕೆ ನನಗೆ ಈಸಿ ಆಗುತ್ತೆ ಅಂತೇಳಿ. ಎಷ್ಟು ಆ್ಯಕ್ಚುಲಿ ಸ್ವಲ್ಪ ರೇಟನ್ನು ನನಗೆ ಬ ಸ್ವಲ್ಪನೂ ಅಲ್ಲ, ಭಾಳ ಅಂದ್ರೆ ಭಾಳ ಕಾಸ್ಟ್ಲಿ ಅಂತೇಳಿ ಅನ್ನಿಸ್ತು. ಸೊ ನೆಕ್ಸ್ಟ್ ಟೈಮು ಸ್ಟಿಚ್ ಕೊಡೋದಾದ್ರೆ ಇನ್ನೊಂದು ಸ್ವಲ್ಪ ಎಲ್ಲ ಸರ್ಚ್ ಮಾಡಿ ಹುಡುಕಿ ಹುಡುಕಿ, ಸೊ ಆ್ಯಕ್ಚುಲಿ ಯೂಟ್ಯೂಬ್ನಾಗನ ಹುಡುಕೀನಿ. ಅರ್ಧ ಪರ್ಸೆಂಟು ಅಲ್ಲ, ಒಂದು ಮೂರು ಪಟ್ಟಷ್ಟು ಎಕ್ಸ್ಟ್ರಾ ಅಮೌಂಟ್ ತೊಗೊಂಡಾರ ಅಂತಂದು ಹೇಳ್ಬೋದು ಶಾಪ್ ಒಳಗೆ. ಸೊ ನೆಕ್ಸ್ಟ್ ಟೈಮ್ ನೋಡ್ತೀನಿ, ಆನ್ಲೈನ್ದಾಗರ ಎಲ್ಲಾರ ಹಾಕ್ತೀನಿ ಬ್ಲೌಸ್ ಸ್ಟಿಚ್ಗೆ. ಸೊ ಇಲ್ಲಿಂದ ನಾವು ಕೊರಿಯರ್ ಮಾಡಿದ್ರೆ ಸೊ ಅವ್ರು ಬ್ಲೌಸ್ ಸ್ಟಿಚ್ದು ಎಲ್ಲ ಮಾಡಿ ನಮ್ಗೆ ಹೊಳ್ಳಿ ಪೋಸ್ಟ್ ಕೊರಿಯರ್ ಮಾಡಿ ಕಳಿಸ್ತಾರೆ. ಸೊ ಹಂಗೆ ಮಾಡ್ಬೇಕಂತ ಅಂದ್ಕೊಂಡೀನಿ. ಸಿಕ್ಕಾಪಟ್ಟೆ ಹೆವಿ ಪ್ರೈಸ್ ಏನೈತಿಲ್ರಿ ಯಪ್ಪ, ಒಂದೊಂದು ಬ್ಲೌಸಿಗೆ ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ, ಸೊ ಈ ರೀತಿಯಾಗಿ ಹೇಳ್ತಾರೆ. ಸೊ ಜಸ್ಟ್ ಒಂದು ಎಂಬ್ರಾಯ್ಡರಿ ವರ್ಕ್, ಅದು ಮಷಿನ್ನೇ ವರ್ಕ್ ಮತ್ತು ಹ್ಯಾಂಡ್ ವರ್ಕರ್ ಅಲ್ಲ. ಸೊ ಮಷೀನ್ ಎಲ್ಲ ಡಿಸೈನ್ ಅದು ಸೆಟ್ ಮಾಡಿ ಬಿಟ್ಬಿಡ್ತಾರೆ. ಸೊ ಅದ್ರ ಪಾಡಿಗೆ ಅದು ವರ್ಕ್ ಹಾಕತ್ತೆ. ಸೊ ಅಷ್ಟಕ್ಕನ ಎರಡೂವರೆ ಸಾವಿರ, ಎರಡು ಸಾವಿರ, ಸೊ ಈ ರೇಂಜಿಗೆಲ್ಲ ಹೇಳ್ತಾರೆ. ಫಸ್ಟ್ ಟೈಮ್ ನಾನು ಲೈಫ್ ಒಳಗೆ ಒಬ್ಬರ ಕಡೆ ಬ್ಲೌಸ್ ಸ್ಟಿಚ್ ಹಾಕಿರೋದು, ಅದು ಎಂಬ್ರಾಯ್ಡರಿ ವರ್ಕ್ ಡಿಸೈನ್ ಬೇಕು ಅಂತೇಳಿ. ಸೊ ನನಗೂ ನನ್ನ ಬ್ಲೌಸ್ ನನಗೆ ಹೊಲ್ಕೊಳಕ್ಕೆ ಟೈಮ್ ಸಿಗವಲ್ದು. ಸೊ ಅಷ್ಟು ಬ್ಯುಸಿ ಆಗಿಬಿಟ್ಟೇನಿ. ಸೊ ನೋಡೋಣ, ಹೊಲ್ಯಾಕಂಕರ್ ಹಾಕೀನಿ, ಈಗ ಯಾವ ಥರ ಹೊಲ್ದು ಕೊಡ್ತಾರ ಅಂತೇಳಿ. ಸೊ ಬ್ಲೌಸ್ ಹೊಲ್ಯಕ್ಕೆ ಹಾಕಿ ನೆಕ್ಸ್ಟ್ ಹಸು ಆಗಿತ್ತು. ಸೊ ಪಾವ್ ಬಜ್ಜಿ, ಬೇಲ್ಪುರಿ ಅದು ತಿನ್ಕೊಂಡು ಇಲ್ಲಿ ಈಗ ನೆಕ್ಸ್ಟ್ I ಹಾಸ್ಪಿಟಲಿಗೆ ಬಂದು ನೋಡ್ರಿ. ನಾನು ಸ್ವಲ್ಪ I checkup ಮಾಡಿಸೋದಿತ್ತು. ಕಣ್ಣೆಲ್ಲ ಒಂಥರ ಪೇನು, ಕಣ್ಣಿಗೆ ಒಂದು ರೀತಿ ಸ್ಟ್ರೆಸ್ ಫೀಲ್ ಆದೋ ರೀತಿ ಫೀಲ್ ಆಕಂತಿತ್ತು. ಸೊ ಎರಡು ವರ್ಷ ಆಗಕ್ಕೆ ಬಂದೈತಿ, ಮತ್ತು I checkup ಮಾಡಿಸೇ ಇಲ್ಲ. ಚಸ್ಮಾ ಬಂದವೇನೋ ನೋಡೋಣ ಅಂತ ಚೆಕ್ ಮಾಡಿಸಿದ್ವಿ. ಚಸ್ಮಾ ಏನು ಬಂದಿಲ್ಲ, ಸ್ವಲ್ಪ ಇನ್ಫೆಕ್ಷನ್ ರೀತಿ ಆಗೈತಿ ಅಂತಂದು ಹೇಳಿ ಸೊ ಐ ಡ್ರಾಪ್ಸ್ ಎಲ್ಲ ಕೊಟ್ಟಾರ. ಆ್ಯಂಡ್ ಕಣ್ಣಿನ ಮಲಮ್ ಅದು ಕೊಟ್ಟಾರ ನೋಡ್ರಿ. ಯಾವ ಥರ ಅಂತಂದ್ರೆ ಕಡ್ಡಿ ಮಲಮ್ ಅಂತಂದು ಸಿಗ್ತಿದ್ವು ನೋಡ್ರಿ ಮೊದಲೆಲ್ಲ ಅಂಗಡಿ ಒಳಗೆ, ಕಿರಾಣಿ ಶಾಪಿಗೆ ಈಗೂ ಸಿಗ್ತಾವೆ ಕೆಲವು ಅಂಗಡಿ ಒಳಗೆ. ಸೊ ಅಂಥದ್ದು ಒಂದು ಟ್ಯೂಬ್ ಕೊಟ್ಟಾರ. ಸೊ ಅದನ್ನು ಡೈಲಿ ಹಚ್ಕೋರಿ ಮೂರು ತಿಂಗಳ ಅಂತಂದು ಹೇಳ್ಯಾರ. ಆ್ಯಂಡ್ ಇವಾಗ ಸ್ಕ್ರೀನ್ ಟೈಮು ಜಾಸ್ತಿ ಆಗಿರೋದ್ರಿಂದ ನಂದು ಅದಕ್ಕೂ ಸ್ವಲ್ಪ ಕಣ್ಣಿನ ಮ್ಯಾಗ ಜಾಸ್ತಿ ಪ್ರೆಷರ್ ಅದು ಬಿದ್ದಂಗೆ ಆಗತ್ತೆ. ಸೊ ಅದಕ್ಕೆ ಅದಕ್ಕೂ ಸ್ಟ್ರೆಸ್ ಆಗೋ ರೀತಿ ಅನ್ಸುತ್ತೆ ಸ್ಕ್ರೀನ್ ಟೈಮ್ ಜಾಸ್ತಿ ಆಗಿರೋದ್ರಿಂದ. ಹಾಗಾಗಿ ಬ್ಲೂ ಲೆನ್ಸ್ ಗ್ಲಾಸ್ ತಗೋರಿ ಅಂತಂದು ಹೇಳಿದರು. ಸೊ ಅದನ್ನು ಆರ್ಡ್ರ್ ಕೊಟ್ಟು ಬಂದೀವಿ. ಸೊ ಎರಡು ಸಾವಿರ ಒಂದೂವರೆ ಸಾವಿರದಿಂದ blue lens glass starting price ಇತ್ತು. ಸೊ ಎಂಬತ್ತು ಸಾವಿರವರೆಗೂ ಇತ್ತು ನೋಡಿರಿ. ಸೊ ಅದ್ರೊಳಗೆ ನಿಮ್ಮದು ಒಂದು ಹತ್ತರಿಂದ ಹನ್ನೆರಡು ತಾಸು ಅಂತಂದು ಹೇಳ್ತೀರಿ ಸ್ಕ್ರೀನ್ ಟೈಮಿಂಗು. ಒಂದು ನಮಗೊಂದು ಪ್ರಿಫರ್ ಮಾಡಿದ್ರು ಅವ್ರು ಸಜೆಸ್ಟ್. ಸೊ ಅದು ಹದಿಮೂರು ಸಾವಿರ ಲೆನ್ಸು ಮತ್ತು ಗ್ಲಾಸ್ ಎರಡು ಸೇರಿಸಿ ಹದಿಮೂರು ಸಾವಿರದ್ದು ಹೇಳಿದ್ರು. ಸೊ ಅದನ್ನು ಈಗ ಆರ್ಡ್ರ್ ಕೊಟ್ಟು ಬಂದೇವಿ. ನೋಡೋಣ, ಒಂದು ನಾಲ್ಕೈದು ದಿನ ಟೈಮ್ ತೊಗೊಂಡಾರ. ಸೊ ಮತ್ತೆ ಹೋಗಿ ರಿಸೀವ್ ಮಾಡ್ಕೊಂಡು ಬರಬೇಕು. ನೆಕ್ಸ್ಟ್ ಇಲ್ಲಿಂದ ಫ್ರೆಂಡ್ಸ್, ಈ ವ್ಲಾಗು ಕರ್ನಾಟಕ ರಾಜ್ಯೋತ್ಸವ ದಿನ ಮಾಡಿರುವಂಥ ವ್ಲಾಗು. ಟೋಟಲ್ ಈ ವ್ಲಾಗ್ ಬಂದು ಟೂ ಡೇಸ್ ವ್ಲಾಗ್ ಆಗಿರ್ತೈತಿ.
ಅರವಿಂದ್ ಬೈ.
ಹಲೋ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ.
ನಿಂತು ಬಿಟ್ಟಿಲ್ಲ.
ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನಾಗ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡಕತ್ತೀನಿ ಅಂದ್ರೆ ಫ್ರೆಂಡ್ಸ್, ಇಷ್ಟು ಗಂಟೆಗೆ ನಾನು ಎಂದೂ ವ್ಲಾಗ್ ಸ್ಟಾರ್ಟ್ ಮಾಡಿಲ್ಲ.
ಕರಿ
ಸೊ ಇವತ್ತು ಮಾಡಕ್ಕಂತೀನಿ.
ನೋಡ್ರಿ ಫ್ರೆಂಡ್ಸ್, ವಾಷಿಂಗ್ ಮಷೀನ್.
ವಾಷಿಂಗ್ ಮಿಷಿನ್ ಅಂಕರ ಇಲ್ಲೇ ಕುಂತ್ಬಿಟ್ಟೈತೆ ನೋಡ್ರಿ. ಇವತ್ತು ಬಂದು ಅವರು ಡೆಮೋ ಕೊಟ್ಟು ಹೋಗೋರ ಇದ್ರು. ಸೊ ಬಟ್ ಯಾಕೆ ಇವತ್ತು ಬಂದಿಲ್ಲ ಅಂತಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಬಂದು ಬರ್ತೀನಿ ಅಂದ್ರು ಅವ್ರು ನಿನ್ನೆ.
ಹ್ಮ್ ಹ್ಮ್ ಹ್ಮ್
ಸೊ ಬಂದಿಲ್ಲ ಯಾಕಂತಂದ್ರೆ ಇವತ್ತು ಬೆಳಗಾವಿಯಲ್ಲಿ ಕರ್ನಾಟಕ ರಾಜ್ಯೋತ್ಸವ ಇರೋದ್ರಿಂದ ರೋಡ್ ಫುಲ್ಲು ಬ್ಲಾಕ್ ಆಗಿರ್ತೈತಿ. ಸೊ ಹಾಗಾಗಿ ಆ ರೀಸನ್ಗೆ ಬಂದಿರಕ್ಕಿಲ್ಲ ಅಂತ ಅನ್ಕೊಂತೀವಿ. ಸೊ ನಾಳೆಗೆ ಬರ್ತಾರೆ. ಸೊ ಇವಾಗ ಹತ್ತುವರೆಗೆ ಬ್ಲಾಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಊಟ ಎಲ್ಲ ಆಗೈತಿ. ನಮ್ಮಮ್ಮರು ನೋಡ್ರಿ ಇಲ್ಲಿ ಊಟ ಉಂಡು ಕುಂತಾಳ. ಸೊ ನಾವೆಲ್ಲರೂ ಈಗ ನೋಡ್ರಿ ಎಲ್ಲರೂ ಸ್ವೆಟರ್ ಹಾಕೊಂಡು ಎಲ್ಲಿ ಹೊಂಟಿವಿ ಅಂತ ಅಂದ್ರೆ ಬೆಳಗಾವಿ ಒಳಗೆ ಕರ್ನಾಟಕ ರಾಜ್ಯೋತ್ಸವ ಇರೋದ್ರಿಂದ ನೋಡಕ್ಕಂತೇಳಿ ಹೊಂಟೇವಿ.
ಸೈಡಿಗೆ ತಗೊಂಡೇವೆ, ನೀವು ಮ್ಯಾಗಿನ್ ತಗೊಂಡೇವಿ. ಹಾ, ಮ್ಯಾಗಿನ್ ತಗೊಂಡೇವಿ, ನೀವು ಸೈಡಿನ ತಗೊಂಡೇವಿ.
ಏನು
ಡೋರ್.
Front door.
ಜೋರ.
ಸೊ ಈಗ ನೋಡ್ರಿ, ಫಸ್ಟ್ ಟೈಮ್ ಬೆಳಗಾವಿಗೆ ಬಂದು ಒಂದು ಏಳು ವರ್ಷ ಅನ್ನ ಆಯ್ತು. ಸೊ ಈ ವರ್ಷ ಕರ್ಕೊಂಡು ಹೊಂಟಾರ ನೋಡ್ರಿ ಕರ್ನಾಟಕ ರಾಜ್ಯೋತ್ಸವ ನೋಡಾಕ.
ರಾಜ್ಯೋತ್ಸವ.
ಈ ವರ್ಷ ಕಾಲ ಕೊಡು ಬಂದೈತಿ. ನಾನು ಅರ್ವಿನು ಮತ್ತು ಹಸ್ಬೆಂಡ್ ಮೂರ ಮಂದಿ ಹೊಂಟೇವಿ. ಯಾಕಂದ್ರೆ ಸಿಕ್ಕಾಪಟ್ಟೆ ರಶ್ ಇರ್ತದೆ, ನಮ್ಮಮ್ಮ ಬರಂಗಿಲ್ಲ, ಸೊ ತಮ್ಮನೂ ಬರಂಗಿಲ್ಲ ಅಂತಂದು ಹೇಳ್ದ.
ನಡ್ಕೊಂತ ಹೋಗ್ಬೇಕ.
ನಡ್ಕೊಂತ ಹೋಗ್ಬೇಕು. ಸೊ ಬರ್ರಿ ಈಗ ಹೋಗುಣಂತ. ಊಟ ಗೀಟ ಎಲ್ಲ ಆಗೈತಿ.
ಚಪ್ಪಪ್ಪ ಚಪ್ಪಲ.
ಇನ್ನೂ ಬಂದು ಹೊಳ್ಳಿ ಬಂದು ಮಿಕ್ಸಿ ಹಾಕ್ಬೇಕು ಆ್ಯಕ್ಚುಲಿ. ಇನ್ನೂ ಬಾಂಡೆ ಅದಾವೆ. ಟೈಮ್ ಹತ್ತುವರೆ ಆಗೈತಿ. ಎಷ್ಟು ಒಂದು ಗಂಟೆವರೆಗೆ ಇರ್ತೈತಿ ಒಟ್ಟು ಕರ್ನಾಟಕ ರಾಜ್ಯೋತ್ಸವ. ನಿನ್ನೆ ಹನ್ನೆರಡು ಗಂಟೆಗೆ, ಹನ್ನೆರಡು
ನೀವು
ಬಿಳೆ ಬಿಳೆ ಬಿಳೆ.
ಗಂಟೆನೂ ಅಲ್ಲ, ನಿನ್ನೆ ಒಂದು ಹನ್ನೊಂದು ಗಂಟೆಗೆ ಅಲ್ಲಿ ಜನ ಫುಲ್ಲು ಸೇರಿದರು.
ಒಂದು ಒಂದಕ್ಕೆ
ಸೊ ಇವತ್ತಿನ ಇಷ್ಟು ಗಂಟೆವರೆಗೆ ಇನ್ನೂ ಅಲ್ಲಿ ಫುಲ್ ರಶ್ ನೋಡ್ರಿ, ಫುಲ್ ಟ್ರಾಫಿಕ್ ಆಗೈತೆ ಅಂತ ಹಸ್ಬೆಂಡ್ ಹೇಳಕತ್ತಿದ್ರು ಡ್ಯೂಟಿ ಮುಗಿಸ್ಕೊಂಡು ಬರುವಾಗ. ಸೊ ಬರ್ರಿ, ನಾನು ಅಂಕರ್ ಒಂದು ವರ್ಷನೂ ನೋಡಿಲ್ಲ. ಸೊ ನಾನು ನೋಡೋದ್ರ ಜೊತೆಗೆ ನಿಮ್ಗೂ ತೋರಿಸ್ತೀನಂತ ಬೆಳಗಾವಿ ಕರ್ನಾಟಕ ರಾಜ್ಯೋತ್ಸವ ಯಾವ ರೀತಿ ಆಗೈತೆ ಅಂತೇಳಿ.
ಕಲ ನೋಯಿ ಕಲ ನಕೋ ಕಲ ನಕ್ಕೋಬೇಕು ಏನಾಗಬೇಕೆ?
ನಡ್ಕೊಂತ ಹೋಗ್ಬೇಕಲ್ಲ ಆಮೇಲೆ ಗಾಡಿ ಹೋಗಂಗಿಲ್ಲ.
ಮತ್ತೆ ಕಲ ನಕೋ ಅಂದೆ.
ಚಾಲೂ ಹಾಕೊಂಡು ಹೋಗ್ತೀನಿ. ಹ್ಞೂ ಸೌಂಡ್ ಇಲ್ಲ ನೇಮ, ಸೌಂಡ್ ಮ್ಯೂಟ್ ಮಾಡಿದ್ದೆ ಟಿವಿ. ಫುಲ್ ಟ್ರಾಫಿಕ್ ಇಲ್ಲೆಲ್ಲ, ಫುಲ್ ಗಾಡಿ ನಿಂದ್ರಸಾರ.
ಕರ್ನಾಟಕ ನೋಡಲ್ಲ.
ಹಾ
ನೋಡಿ ಇಲ್ಲಿ ಮ್ಯಾಲೆ ಹೋಗಿ ನಿಂದಿರ್ತಾರ ನೋಡು, ಇಲ್ಲಿ ಮ್ಯಾಲೆ ಹೋಗಿ ನಿಂದಿರ್ತಾರ ನೋಡು.
ಹಾ ಹಾ ಇಲ್ಲಿ ಬಂದು ನಿಂದ್ರಸಾರ ನೋಡು ಗಾಡಿಗಳು.
ಅದು ಇದ್ರ ಮ್ಯಾಗ ನೋಡಲ್ಲಿ, ಎದ್ರ ಮ್ಯಾಗ ಸರ್.
ಇದೆಲ್ಲ.
ಹಾ, ಒಂದ್ ಕಾಲ್ ಮ್ಯಾಲೆ, ಒಂದ್ ಕಾಲ್ ಮ್ಯಾಲೆ, ಒಂದ್ ಕಾಲ್ ತಳಗ.
ಹಾ.
ಹೊಲ್ಕೊಂಡ್ ಬಿದ್ದು ಬಿಡ್ತೈತೆ. ಒಂದ್ ರೌಂಡ್ ಹೊಡೆಯೋದು, ಎರಡ್ ರೌಂಡ್ ಹೊಡೆಯೋದು, ಎರಡ್ ಕಿಲೋಮೀಟರ್.
ಹಾ, ನೋಡು.
ನಮ್ದೆಲ್ಲ ಹೋಗಾಕತ್ತೈತೆ. ಅಲ್ಲ, ಇದ್ದ ನಮ್ದಾದ. ವಾವ್,
ಇಳಿ Parvati.
ಇಳಿಲಿ.
ನೋಡ ನೀರ.
ನೀರಲ್ಲದ, ಹೌದು, ನೀರು, ನೀ- ನೀರನ್ ಲೈಟ್ ಲೈಟ್
ಮತ್ತ
ಬರ್ರಿ.
ಎಬ್ಸಿದ್ರ ನೋಡು ಮೆಳಕ.
ಹೌದು.
ಇದು ಅಲ್ಲ, ಹೋದ್ರ ಸಿಗ್ನ ಮಾಡಿದ್ರು. ಈ ವರ್ಷ ಎಲ್ಲಿ ಎಲ್ಲಿ ಮಾಡಿದ್ರು?
ಇದನ್ನ ಇವ್ರ ಹಂಗ ಬ್ಯಾನರ್ ಹಾಕ್ಯಾರ.
ಹಾ, ಬ್ಯಾನರ್ ಹಾಕ್ಯಾರ. ವೀರರಾಣಿ ಬೆಳವಡಿ ಮಲ್ಲಮ್ಮಕ್ಕೆ.
ಯಾರ?
ಬೆಳವಡಿ ಮಲ್ಲಮ್ಮ.
ಬೆಳವಡಿ ಮಲ್ಲಮ್ಮ.
ಹಾ, ವೀರರಾಣಿ. ಒಂದು ಹತ್ತು ಹತ್ತು ಹಾ, ಒಂದು ಹತ್ತು ಹತ್ತು ಕಿಲೋಮೀಟರ್ ಹೋಗುತ್ತ, ಟೆನ್ ಕಿಲೋಮೀಟರ್
ಹತ್ತು ಕಿಲೋಮೀಟರ್ ಹೋಗುತ್ತೆ ಇದು ಲೈಟ್.
ಹೋಗುತ್ತ.
ಹಾ,
ಅಂದ್ರ ನಾವು
ದೊಡ್ಡಪ್ಪ ಅಂತ
ಎಲ್ಲಿದಾನ?
ಆ ಲೈಟಿಂಗ್ ಒಳಗ ಹಾಕ್ಯಾರ ನೋಡು.
ದೊಡ್ಡಪ್ಪ.
ಹಾ, ರಾಯಣ್ಣ. ಹಾ,
ಕದಂಬರ ರಾಜ.
ಕದಂಬರ ರಾಜ.
ಹಾ, ಎರಡು ಒಂದ. ಇದು ಇದು ಅದು ಎರಡು ಒಂದ ಎಲ್ಲ.
ಹೌದು,
ಈ ಕಡೆ ಬರು, ಪ್ರೈಸ್ ಕೊಟ್ಟಾರ ನೋಡಲ್ಲೇ.
ಪ್ರೈಸ್ ಕೊಟ್ಟಾರ ಇದಕ್ಕ?
ಹಾ, ಅದು ಗಿಫ್ಟ್ ಕೊಟ್ರ ಒಂದು.
ಹೌದಲ್ಲ, ಐತಿ.
ಹಾ, ಬಾ. ಇವ್ನ್ ಕೊಳ್ಳಿ ಹಿಡ್ಕೊಂಡ ಹಿಡ್ಕೊಂತಾನ. ಹಾ.
ಹಾ.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಫೈನಲಿ ಬೆಳಗಾವಿ ಕರ್ನಾಟಕ ರಾಜ್ಯೋತ್ಸವ ಸೆಲೆಬ್ರೇಷನ್ ನಾವು ಮಾಡಕ್ಕಂತೀವಿ. ನೋಡ್ತಾ ಇರ್ಬೋದು, ಕರ್ನಾಟಕ ಫ್ಲ್ಯಾಗ್ ಹಿಡ್ಕೊಂಡು ನಾವು ಹಾರಿಸಿದ್ವಿ. ಸೊ ಏನೋ ಒಂದು ರೀತಿ ಖುಷಿ ಅನ್ಸಕತ್ತಿತ್ತು. ನಾನು ನೀವು ಅಂತಂದು ಬಡ್ದಾಡಕಂತಿದ್ರು ಅಲ್ಲಿ. ಸೊ ಮುಗಿ ಬಿದ್ದಿದ್ರು ಫ್ಲ್ಯಾಗ್ ಹಿಡ್ಕೊಂಡು ಹಿಂಗೆ ರೀತಿ ಹಾರ್ಸಕ. ಬೆಳಗಾವಿ ಬಂದು ಏಳು ಎಂಟನೇ ವರ್ಷ ಇದು. ಸೊ ಇದು ಫಸ್ಟ್ ಟೈಮ್ ನಾನು ಇಷ್ಟು ಹತ್ತಿರದಿಂದ ಕರ್ನಾಟಕ ರಾಜ್ಯೋತ್ಸವ ನೋಡಿದ್ದು. ಸೊ ಪ್ರತಿ ವರ್ಷ ವಿಡಿಯೋ ಒಳಗೆ, ಟಿವಿ ಒಳಗೆ ಸೊ ಇಷ್ಟಷ್ಟ ನೋಡಿರ್ತಿದ್ದೆ. ಬೆಳಗಾವಿ ಕರ್ನಾಟಕ ರಾಜ್ಯೋತ್ಸವ ನೋಡಕ ಎಲ್ಲೆಲ್ಲಿಂದನೋ ಬಂದಾರ, ಬೆಂಗಳೂರಿಂದ ಎಲ್ಲ ಬಂದಾರ. ಸೊ ನಾವು ಎಲ್ಲೇ ಇದ್ದ ಬಂದಿಲ್ಲ ನೋಡ್ರಿ. ಸೊ ನಾವು ಫೈನಲ್ ಬಂದು ನೋಡಿದ್ವಿ, ಬಟ್ ಲೇಟಾಗಿ ಬಂದ್ವಿ, ಎಲ್ಲ ಮುಗ್ದಿತ್ತು. ಸೊ ಮುಗಿಯೋ ಟೈಮಿಗೆ ಬಂದ್ವಿ ನೋಡ್ರಿ. ಎಲ್ಲ ನೋಡಿಕೊಂಡು ಮನೆ ಕಡೆ ಹೊಂಟಿದ್ರು ಸೊ ಜನ. ಸೊ ಆ ಟೈಮ್ನಾಗ ಬಂದ್ವಿ ಅಂತೂ ಏನೋ ಸ್ವಲ್ಪನಾದ್ರೂ ನೋಡಿದ್ವಲ್ಲ, ಸೊ ಅದ ಖುಷಿ. ಸೊ ಇವತ್ತಿನ ವ್ಲಾಗ್ ಇರುತ್ತೆ ಆಗಿತ್ತು ನೋಡ್ರಿ. ಮತ್ತು ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ.